ಮದುವೆ ಇಲ್ಲ, ಒತ್ತಾಯ ಮಾಡಬೇಡ, ಹೊರಡು ಇಲ್ಲಿಂದ.
ಯಾಕಾಗುದಿಲ್ಲ ಅಂತ ಕೇಳುವುದು ನಾನು. ನಿಮ್ಮಂತ ಮುನಿಗಳು ಮದುವೆ ಆದದ್ದು ಇಲ್ವಾ?
ನನ್ನಂತವರ ಎಲ್ಲಿ
ಹೌದು, ಅದೆಷ್ಟೋ ಋಷಿ ಮುನಿಗಳೆಲ್ಲ ಹೆಣ್ಣು ಮಕ್ಕಳನ್ನು ಕೂಡಿದವರು ಇಲ್ವಾ?
ಇರಬಹುದು?
ವಿಶ್ವಾಮಿತ್ರನ ಕಥೆಯನ್ನು ಕೇಳಿಕೊಳ್ಳಿ ನೀವೊಮ್ಮೆ.
ಹಾ ಹಾ
ವಿಶ್ವಾಮಿತ್ರನು ಮೇನಕೆಯನ್ನು ಕೂಡ್ಲಿಲ್ವಾ?
ಹಾ
ಗೌತಮ ಮಹರ್ಷಿಗಳು ಅಹಲ್ಯೆಯನ್ನು ಕೂಡಿದವರು ಇದ್ದಾರೆ.
ಹಾ ಹಾ
ಇಂಥ ಮಹರ್ಷಿಗಳೆಲ್ಲ ದೇ ಹೆಣ್ಣು ಮಕ್ಕಳನ್ನ ಕೂಡಿದ್ದಾರೆ ಅಂತ ಆದ್ರೆ ನಿಮಗೆ ಯಾಕೆ ಈ ಕಷ್ಟ ಅಂತ ಕೇಳುದು ನಾನು.
ಹಾ ನಮಗೆ ಅದು ಅನಗತ್ಯ.
ಹ್ಮ್
ಪ್ರಪಂಚದಲ್ಲಿ ಬ್ರಹ್ಮಚರ್ಯಗಳಲ್ಲಿ ಹಲವು ವಿಧಾನಗಳುಂಟು.
ಹಾ
ಗೃಹಸ್ಥ ಬ್ರಹ್ಮಚರ್ಯವನ್ನು ಅನುಸರಿಸಿರುವಂತಹ ವಿಶ್ವಾಮಿತ್ರ ಮೂಲತಃ ಯಾರು?
ಹ್ಮ್ ಹ್ಮ್
ಕ್ಷತ್ರಿಯ ಮಹಾರಾಜ.
ಹ್ಮ್
ಏನೋ ಒಂದು ಕಾರಣದಿಂದ ಹಠಯೋಗಕ್ಕೆ ಕುಳಿತ ಮೇನಕೆ ಕಿರುಗೆಜ್ಜೆ ನಿನಾದ ಕೇಳಿದ. ಒಮ್ಮೆ ಊಟ ಮಾಡಿದಾಗಂತ ವ್ಯಕ್ತಿ ಮತ್ತೆ ಹಸಿವೆ ಆದಾಗ ಮತ್ತೆ ಊಟ ಮಾಡುತ್ತಾನೆ.
ಹಾ
ರತಿ ಸುಖದ ಅನುಭವ ಇರುವಂತಹ ಆತ ಅವನನ್ನು ಅನುಸರಿಸಿ ಹೋಗಿದ್ದಾನೆ ಎಂಬಲ್ಲಿಗೆ ಯಾವ ಋಷಿಗಳ ಅರ್ಹತೆಯ ವಿಚಾರದ ಕುರಿತು ನನ್ನಲ್ಲಿ ಹೇಳಬೇಡ.
ಹ್ಮ್ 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 ಆಗುದಿಲ್ವಾ?
ನಾನು ಮದುವೆ ಆಗುದಿಲ್ಲ.
ಆಗುದಿಲ್ಲ ಅಂತ ನಾನು ಇಲ್ಲಿ ಹೋಗುದಿಲ್ಲ, ನಾನು ಹೋಗುದಿಲ್ಲ.
ಏನ್ ಮಾಡ್ತಿ? ಏನ್ ಮಾಡ್ತಿ?
ಏನು ಮಾಡೋದು ಎಂತದ್ದು ಇಲ್ಲ.
ಆ
ನಿಮ್ಮ ಪಾದದಲ್ಲಿ ನಾನು ಸಾಯ್ತೇನೆ.
ಮೂಳ ರಕ್ಕಸೆ
ಎಲ್ಲ ತಪವನು ಊರದೊಳಗೆ ಎಲ್ಲರೂ ಆಳುಗ ದುಷ್ಟ ಪಾತಕಿಯೇ ಕಾಡು ನುಡಿದು ಹೋಗಲಿ ವಂಶ ಗುಂಪಗಿಯ.
ಹೆಣ್ಣೆ, ನೀನ್ಯಾರು ಅಂತ ಸಂಪೂರ್ಣ ತಿಳ್ಕೊಂಡವ ನಾನು. ನೀನು ಮನುಜಳಲ್ಲ, ನೀನೋರ್ವಳು ಧನುಜೆ. ನನ್ನ ತಪೋಭಂಗ ಪಡಿಸಿದ ಕಾರಣ ಕೊಡ್ತೇನೆ ಶಾಪ, ನಿಮ್ಮ ಕುಲವೇ ಹಾಳು.
ಅಲ್ಲ.
ಕ್ರೋಧವಮಾನದವು ಕಂಗೆಟ್ಟು ಕಾಮಾಂತೆ, ಕ್ರೋಧವಮಾನದವು ಕಂಗೆಟ್ಟು ಕಾಮಾಂತೆ ಸಿಡಿವಂತೆ ಗಚ್ಚಿಸುತ್ತ ಬೇಡಿದರು. ಸೋದಿಸಲ ಬಿಡಲು ಛಲವ, ಸೋದಿಸದ ಬಿಡಲು ಛಲವ ನೋಡು ನೋಡಿದ್ದು.
ಹ್ಮ್
ದೊಡ್ಡ ಮುನಿಯ ರೂಪವನ್ನ ಮರಮಾಚಿ ಬಂದು ನಿನ್ನಲ್ಲಿ ಸಾರಿ ಸಾರಿಯಾಗಿ ಬೇಡಿಕೊಂಡದ್ದೇ ಹೋದಂತಾದ್ರು ನನ್ನ ಪಾಲಿಗೆ ಕರುಣೆಯನ್ನ ತೋರಿಸಿದೆ ಹೋದಯ್ಯೋ.
ಹಾ ಹಾ ಆವಾಗ ನಿನ್ನದು ಸುಂದರ, ಈವಾಗ ನಿನ್ನದು ಭಯಂಕರ,
ಆ ಇದು ನನ್ನದು ನಿಜ ರೂಪ. ಯಾಕೆ ಕೇಳು?
ಭಯಂಕರ ಬಣ್ಣ.
ನಿನ್ನಲ್ಲಿ ಸಾರಿ ಸಾರಿಯಾಗಿ ಬೇಡಿಕೊಂಡೆ, ನನ್ನನ್ನು ಮದುವೆಯಾಗಿ ಉದ್ಧರಿಸುವೆನ್ನುವ ಹಾಗೆ, ಆಗುವುದಿಲ್ಲ ಎನ್ನುವ ಹಾಗೆ ಉದ್ದಾಟದಲ್ಲಿ ಮಾತನಾಡುವುದಕ್ಕಾಗಿ ಬಂದಾದೆ.
ಹಾ ಹಾ ಕೊಟ್ಟಿದ್ದೇನೆ ಶಾಪ.
ಬಿಟ್ಟ ನಿನ್ನ ಶಾಪಕ್ಕೆಲ್ಲ ಹೆದರುವವರು ನಾನಲ್ಲ, ಏನು ಸಾಮಾನ್ಯದವಳೆನ್ನುವ ಹಾಗೆ ಭಾವಿಸಿಕೊಳ್ಳಬೇಡ.
ಹಾ ಏನು ಮಹಾ?
ಕೌವಾಸುರನ ತಂಗಿ ಮಹಿದಾನವಿ ನಾನಿದ್ದೇನೆ.
ಹಾ ಹಾ,
ಈ ವಿಚಾರವನ್ನು ಇಷ್ಟಕ್ಕೆ ಮುಗಿಸುವುದಿಲ್ಲ.
ಏನ್ ಮಾಡ್ತಿ?
ನೇರವಾಗಿ ಅಣ್ಣನಲ್ಲಿ ಬರೆಗಾಗಿ ಹೋಗ್ತೇನೆ.
ಹ್ಮ್,
ಅಣ್ಣನಲ್ಲಿ ಹೋಗಿ ವಿಚಾರವನ್ನ ಹೇಳುತ್ತೇನೆ.
ಹಾ,
ನಿನ್ನ ಪಾಲಿಗೆ ತಕ್ಕ ಪಾಠವನ್ನು ಕಲಿಸ್ತೇನೆ.
ಹೌದಾ?
ಆದ್ರೆ ಅಲ್ಲಿ ಹೇಳುವ ವಿಚಾರ ಇಲ್ಲಿ ನಡೆದದ್ದಲ್ಲ.
ಹಾ
ಒಂದಕ್ಕೆ ಒಂಬತ್ತು ಮಾಡಿ ಒಂಬತ್ತಕ್ಕೆ ತೊಂಬತ್ತೊಂಬತ್ತು ಮಾಡಿ ನಿನ್ನ ಪಾಲಿಗೆ ತಕ್ಕ ಪಾಠವನ್ನ ಕಲಿಸದೆ ಹೋದೆ ಅಂತಾದ್ರೆ ಕೌವಾಸುರನ ತಂಗಿ ಮಹಿದಾನವಿ ನಾನಲ್ಲ.
ಹಾ, ಆದ್ರೆ ಹೋಗ್ ಹೋಗು ಹೋಗು ಹೋಗು.
ನಿರೀಕ್ಷೆ ಸಾಧಿಸದೆ ಬಿಡಲು ಛಲವು, ಸಾಧಿಸದೆ ಬಿಡಲು ಛಲವು, ಸಾಧಿಸದೆ ಬಿಡಲು ಛಲವು.
ಇಂಥದ್ದು ಏನ್ ಮಾಡ್ತಿ? ಅಬ್ಬಾ, ಅತಿಯಾದಂತ ಸಿಟ್ಟು ಯಾಕೆ ಬಂತು ಇವಳಿಗೆ?
ಹ್ಮ್ ಆ ಹ್ಮ್
ಕಾಮ ಸಂಜಾಯತೆ ಕ್ರೋಧ. ಕಾಮ ಸಂಜನಿಸಿದವಾಗ ನಿಯಂತ್ರಿಸಿಕೊಳ್ಳಿಕ್ಕೆ ಪಥಗಾಣದೆ ಇದ್ರೆ ಯಾರು ಸಿಗ್ತಾರೋ ಅವ್ರ ಮೇಲೆ ಅಪವಾದ ಹಾಕುವುದು ಈ ಜಾತಿಯವರ ಅಭ್ಯಾಸ.
ಹ್ಮ್ ಆ
ನಮಗದು ನಗಣ್ಯ.
ಹ್ಮ್ ಆ ಹ್ಮ್
ಇಷ್ಟು ಹೊತ್ತು ಹಾಳಾಯಿತು. ಸಲೀಲ ಸ್ನಾನ ದೇವಿಯ ಪೂಜೆ.
ಪುತ್ರ
ಅತಳ ವಿತಳ ಸುತಳ ರಸಾತಳ ತಳಾತಳ ಭುವಲೋಕ ಮರ್ತ್ಯಲೋಕ ಸ್ವರ್ಗಲೋಕ ಎಂಬ ಹದಿನಾಲ್ಕು ಲೋಕಗಳಲ್ಲಿ ಒಂದಾದಂತಹ ಈ ಭೂತಳ, ಇದರ ಒಂದು ಭಾಗದಲ್ಲಿ ಶೋಭಿಸಬಹುದಾದ ಈ ಮಹಾರಣ್ಯಪುರ, ಇಲ್ಲಿಯ ಅಧಿಕಾರಿಗಳು ಈ ಹಿಂದೆ ನನ್ನ ತಂದೆ ಅಂಧಕಾಸುರ ಅವರ ಕಾಲದ ನಂತರ ಇಲ್ಲಿಯ ದೊರೆತನ ಈ ಕೌವಾಸುರ ನನ್ನ ಪಾಲಿಗೆ ಪ್ರಾಪ್ತಿಯಾಯಿತು.
ಹ್ಮ್ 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 ಹ್ಮ್
ಮಹಾ ಅರಣ್ಯವೆನಿಸಿಕೊಂಡಂತಹ ಈ ಸ್ಥಳವನ್ನ ಪುರವನ್ನಾಗಿ ನಿರ್ಮಿಸಿಕೊಂಡು ಅದೆಷ್ಟೋ ಮಂದಿ ದಾನವರನ್ನ ಒಡಗೂಡಿಕೊಂಡು ಸುಖದಿಂದ ಸುಖಲೋಲನಾಗಿ ಕಾಲವನ್ನು ಕಳೆಯುತ್ತಿದ್ದವ.
ಹ್ಮ್
ಮಾತ್ರವಲ್ಲ, ನನ್ನ ಕೀರ್ತಿಯನ್ನ ಹೆಚ್ಚಿಸಿಕೊಳ್ಳಬೇಕು, ಉನ್ನತ ಮಟ್ಟಕ್ಕೆ ಮುಟ್ಟಿಸಿಕೊಳ್ಳಬೇಕು ಎನ್ನುವಂತಹ ಉದ್ದೇಶದಿಂದ ನಮ್ಮ ಗುರುವಿನಲ್ಲಿಯೇ ಪ್ರಶ್ನೆ ಮಾಡಿದೆ.
ಆ ಹ್ಮ್
ಆ ಕಾಲದಲ್ಲಿ ಗುರು ನಿರೂಪಣೆ.
ಗುರುವಿನಾಡಿದೆಯಂತೆ ಇಟ್ಟು ಗುರುವಿನಾರದಿಯಲ್ಲಿ ಭೈರವಿಯ ಮೆಚ್ಚಿಸಿ ಪುರುಷರಿಂದ ಇವರವಿಲ್ಲದ ವರವ ಪಡೆಯಲಿ.
ಗುರುವಿನಲ್ಲಿ ಪ್ರಶ್ನೆ ಮಾಡಿದ ಕಾಲದಲ್ಲಿ ನಮ್ಮ ಗುರು ನಿರೂಪಣೆ, ಮಗೋ ಕಮಾಸುರ, ನಿನ್ನ ಕೀರ್ತಿಯನ್ನು ಹೆಚ್ಚಿಸಿಕೊಳ್ಳಬೇಕು ಅಂತಾದರೆ, ಉನ್ನತ ಮಟ್ಟಕ್ಕೆ ಮುಟ್ಟಿಸಿಕೊಳ್ಳಬೇಕು ಅಂತಾದರೆ ನೀನು ಮಾಡಬೇಕಾದಂತಹ ಮಹತ್ ಕಾರ್ಯ ಯಾಗವೊಂದನ್ನು ರಚಿಸು.
ಹ್ಮ್ ಹ್ಮ್
ಯಾವ ಯಾಗವೆಂದು ಪ್ರಶ್ನಿಸಿದಲ್ಲಿ ಭೈರವಿ ಯಾಗ, ತನ್ಮೂಲಕ ದೇವಿಯನ್ನು ಒಲಿಸಿಕೊಳ್ಳಬೇಕೆಂದು ಗುರುವಿನ ಆಣತಿಯಂತೆ ಯಜ್ಞಕುಂಡವನ್ನು ಆರಂಭಿಸಿದೆ.
ಹ್ಮ್ ಹಾ
ಅದರ ಬಳಿಯಲ್ಲಿ ಆಹುತಿ ಕೊಡಲು ಸುಗ ಸಾಕಷ್ಟು ಕುರಿ ಕೋಣೆಗಳನ್ನು ಎಳೆತಂದು ಅವುಗಳನ್ನ ಕಡಿದು ಬಲಿ ಕೊಟ್ಟೆ.
ಹ್ಮ್
ಇಲ್ಲ, ಮಾತೆ ಒಲಿಯಲಿಲ್ಲ.
ಹ್ಮ್
ಮಾತೆಯ ಮನಸ್ಸಿಗೆ ತೃಪ್ತಿಯಾಗಬೇಕು ಅಂತಾದರೆ ಈ ಭಕ್ತ ಬಿಸಿ ರಕ್ತವನ್ನು ಅರ್ಪಿಸಬೇಕು ಎನ್ನುವಂತಹ ಉದ್ದೇಶದಿಂದ ನನ್ನ ಸೊಂಟದ ಖಡ್ಗವನ್ನು ಸರ್ವನೆ ಎಳೆದು ಗರ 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 ತಿರುಗಿ ನನ್ನ ಶಿರವನ್ನ ಕಡಿದುಕೊಳ್ಳಬೇಕೆನ್ನುವಷ್ಟರಲ್ಲಿ ಮಾತೆ ಪ್ರತ್ಯಕ್ಷಳಾಗಿದ್ದಾಳೆ.
ಹಾ ಹ್ಮ್ ಹಾ ಹಾ ಹ್ಮ್ ಹಾ ಹ್ಮ್
ಬೇಕಾದಂತಹ ವರವನ್ನು ಬೇಡವೆಂದಾಗ ನಾನು ಕೇಳಿಕೊಂಡಂತಹ ವರ ಗಂಡು ಜೀವಿಗಳಿಂದ ನನ್ನ ಪಾಲಿಗೆ ಮರಣ ಸಂಭವಿಸಬಾರದು ಎಂಬ ವರವನ್ನ ಪಡೆದೆ.
ಹಾ ಹಾ ಹ್ಮ್ ಹಾ ಹಾ
ವರ ಪಡೆದ ಅಂದಿನಿಂದ ಇಂದಿನವರೆಗೆ ನಾನು ಮೆರೆಯುತ್ತಿದ್ದ ಪರಿ ಅಸಮಸಾಹಸಿ ಅಸುರವರ ಈ ಕೌಮಾಸುರ ಎನ್ನುವಂತಹ ಘನವಾದ ಬಿರುದನ್ನು ಪಡೆದೆ.
ಹ್ಮ್ ಹಾ ಹ್ಮ್ ಹಾ ಹಾ
ನನ್ನ ವಿಚಾರವನ್ನು ತಿಳಿದಂತಹ ಅದೆಷ್ಟೋ ಮಂದಿ ದಾನವರು, ಆಶಯ ಇಲ್ಲದೆ ಅಲೆಯುತ್ತಿದ್ದವರು, ನಿರ್ಗತಿಕರು ಆಶಯಕ್ಕಾಗಿ ಇಲ್ಲಿಯವರೆಗೆ ಬಂದವರಿದ್ದಾರೆ.
ಹಾ ಹ್ಮ್ ಹಾ ಹ್ಮ್ ಹಾ
ಅವರೆಲ್ಲವರಿಗೆ ಅಭಯವನ್ನು ಕೊಟ್ಟಿಟ್ಟುಕೊಂಡೇ ಎಂದಿನಂತೆ ಓಲಗವನ್ನ ಸೇರಿದೆ. ಬರಬೇಕಾದವರೆಲ್ಲ ಬಂದಿದ್ದಾರೋ?
ಬಂದಿದ್ದಾರಾ?
ಆ ಸಾಕಷ್ಟು ಮಂದಿ ಬಂದು ಸೇರಿದ್ದಾರೆ.
ಹಾ ಹ್ಮ್
ಇಂದಿನ ಈ ನನ್ನ ಸಭೆಯನ್ನು ಕಂಡಾಗ ಮನಸ್ಸಿಗೆ ಮಹಾದಾನಂದ, ಶಿಸ್ತುಬದ್ಧವಾದಂತಹ ಈ ನನ್ನ ಸಭೆ.
ಹಾ ಹಾ ಏನು
ಆದರೂ ಯಾಕೆ ಹೀಗೆ? ಈ ಸಭೆ ಏನು ಶೋಭೆ ಇಲ್ವಲ್ಲ?
ಹಾ
ಕಾರಣ ನಮಗೆ ಬೇಕಾದವರೇ ನಮ್ಮ ಕಣ್ಣಿಗೆ ಕಾಣಿಸ್ತಾ ಇಲ್ಲ.
ಹ್ಮ್
ನನ್ನ ತಂಗಿಯಾದಂತಹ ಮಹಿದಾನವಿ ಸಭಾಸ್ಥಾನವನ್ನು ಸೇರಬೇಕಾಗಿತ್ತು, ಯಾಕೆ ಬರಲಿಲ್ಲ?
ಹಾ ಹಾ ಹ್ಮ್ ಹಾ
ಬರಬಹುದು, ನೋಡೋಣ.
ವೀರರಿ ಪರಿಮೆರೆವ ಕಾಲದಿ
ಏನು
ಹೊಡೆಯಿತು ಮಾರಿ ತಂಗಿ ನಿನಗೆನುತ. ಏನು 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 ಹೊಡೆಯಿತು ಮಾರಿ ತಂಗಿ ನಿನಗೆನುತ, ತಂಗಿ ನಿನಗೆನುತ. ಹಾಲವರ ಸುಗದ ಕಂಡವ ಮುಗವೇ. ಏನು ಹೊಡೆಯಿತು?
ಏನಿದು ವಿಚಿತ್ರ?
ಹ್ಮ್
ಗಗನವೇ ಹರಿದು ದರಗೆ ಉರುಳಿತು, ಇಲ್ಲ ಗಿರಿಯೇ ಕುಸಿದು ಬಿದ್ದಿತು ಎಂಬ ಹಾಗೆ ಬುಡ ಕಡಿದ ವೃಕ್ಷದೋಪಾದಿಯಲ್ಲಿ ನನ್ನ ಪದತಲದಲ್ಲಿ ಬಂದು ಬಿದ್ದವಳು ಯಾರು?
ಹ ಹ್ಮ್ ಹ ಹ್ಮ್ ಹ ಅಣ್ಣಯ್ಯ, ಹ
ನನ್ನ ತಂಗಿ ಮಹಿದಾರವಿ. ತಂಗಿ ತಂಗಿ ತಂಗಿ, ಏನಿದು ನಿನ್ನ ಅವಸ್ಥೆ? ಒಂದೇ ಸೋನೆ ಕಣ್ಣಿನಲ್ಲಿ ನೀರನ್ನ ಸುರಿಸುತ್ತಾ ನನ್ನ ಪಾದದಡಿಯಲ್ಲಿ ಬಂದು ಬಿದ್ದಿಯಲ್ಲ, ನಿನ್ನ ಪಾಲಿಗೆ ಯಾರಿಂದ ಏನಾಯ್ತು?
ಹ ಹೌದಣ್ಣ, ಹ ಕೇಳಬೇಕಣ್ಣ.
ಕೇಳುವ ವನದೊಳೋರ್ವನು ಕೇಳುವ ವನದೊಳೋರ್ವನು ಮುನಿಪಾಲರೆಲ್ಲ ಕಾಮಕೇಳಿ ಎನ್ನುತ್ತ ಕರೆದನು.
ಹೌದಣ್ಣ.
ಏ
ಮುನಿಪಾಲರೆಲ್ಲ ಕಾಮ ಕೇಳಿ ಎನ್ನುತ್ತ ಕರೆದನು. ಕೂಡಲುನಿಯ ಹೀಗೆ ಬಿಟ್ಟರೆ,
ಅಣ್ಣಯ್ಯ,
ಕೂಳೆ ಮುನಿಯ ಹೀಗೆ ಬಿಟ್ಟರೆ ರಕ್ಕಸರಿಲ್ಲ ಹೆಣ್ಣಾಗದೆ ಪುರುಷರೇ, ರಕ್ಕಸರಿಲ್ಲ ಹೆಣ್ಣಾಗದೆ ಪುರುಷರೇ. ಅಹರೇ.
ಅಣ್ಣಯ್ಯ, ಹೋಯ್ತಣ್ಣ, ಹೋಯ್ತು.
ಎಲ್ಲಿ ಹೋಯಿತು, ಎಷ್ಟು ಹೋಯಿತು, ಯಾರಿಂದ ಹೋಯಿತು?
ಹಾಗಲ್ಲ ಹೋಗ್ಲಿಕ್ಕುಂಟ?
ಏನು ಎಲ್ಲ ಹೋಗಿ ಆಯ್ತಾ?
ಹಾಗಲ್ಲಣ್ಣ, ನನ್ನ ಮರ್ಯಾದೆ ಹೋಯ್ತು.
ಆ ಆ ನಿನ್ನ ಮರ್ಯಾದೆಯನ್ನು ತೆಗೆದವ ಯಾವನೇ ಅವನು?
ಹೌದು, ಯಾರು ಇಲ್ಲ ಇರುವ ಹಾಗೆ ಭಾವಿಸಿಕೊಂಡದ್ದಣ್ಣ, ನಮಗೆ ತಿಳಿಯದ ಹಾಗೆ ಇದ್ದದ್ದು ನಮಗೆ ಗೊತ್ತಾಗ್ಲಿಲ್ಲ ಅಣ್ಣಯ್ಯ.
ಆ ಆ ಹಿಂದಿನಿಂದ ಯಾರವನು?
ಹೌದಣ್ಣ. ಅಣ್ಣಯ್ಯ, ನಿಮ್ಮಿಂದಲೇ ಅನುಮತಿಯನ್ನು ಪಡೆದುಕೊಂಡು ಮೃಗಬೇಟೆಯನ್ನು ಆಡುವುದಕ್ಕಾಗಿ ಕಾಂತಾರಕ್ಕೆ ಹೋದೆ ಅಣ್ಣ.
ಆ ಹ್ಮ್ ಆ ಹೋದಿಯೋ?
ಹೌದಣ್ಣ.
ಆಮೇಲೆ
ಬೇಟೆಯನ್ನು ಆಡುತ್ತಾ ಆಡುತ್ತಾ ಹೋಗುತ್ತಾ ಇರುವಂತ ಸಂದರ್ಭ ಒಮ್ಮೆ ನನ್ನ ಕಣ್ಣಿಗೆ ಗೋಚರ ಆದದ್ದು ಅಣ್ಣ ಹಂದಿ.
ಆ ಆ ಹತ್ ಅಣ್ಣ ಹಂದಿ ಆದದ್ದು ಯಾವಾಗ?
ಅಲ್ಲಣ್ಣ, ಅಲ್ಲಿ ಕಂಡದ್ದು.
ಅಲ್ಲಿ ಹಂದಿಯನ್ನ ಕಂಡಯ್ಯ, ಸುಮ್ಮನೆ ಬಿಟ್ಟಯ್ಯ?
ಹೌದಣ್ಣ. ಇಲ್ಲ ಅಣ್ಣ, ಹಿಡಿದು ತಿನ್ನಬೇಕೆನ್ನುವ ಕಾರಣಕ್ಕಾಗಿ ಹಿಡಿಯುವುದಕ್ಕಾಗಿ ಮುಂದಾದೆ ಅಣ್ಣ.
ಆ ಆ
ಆದ್ರೆ ಅದು ಕೈ ತಪ್ಪಿಸಿ ಓಡಿ ಹೋಯ್ತಣ್ಣ.
ಹೋಯ್ತಾ?
ಹೌದಣ್ಣ.
ಮುಂದೆ ನೋಡುವ.
ಆದಿತಣ್ಣ.
ಆ
ಹಾಗೆ ಮುಂದೆ ಮುಂದೆ ಬರುತ್ತಾ ಇರುವಂತ ಸಂದರ್ಭದಲ್ಲಿ ಒಂದು ಬಂಡೆಯ ಮೇಲೆ ಅಣ್ಣ ಮುನಿಯಣ್ಣ
ಹ್ಮ್ ಆ ಅವನೇ ಅವನೇ ಮುನಿ ಅಣ್ಣ ಅಲ್ಲಿ ಮುನಿಯೊಬ್ಬ ಕುಳಿತಿದ್ದಾನೆ.
ಅಲ್ಲಿ ಕುಳಿತುಕೊಂಡವ. ಹೌದಣ್ಣ.
ಅವನನ್ನ ಕಂಡೆಯ?
ಇಲ್ಲ ಅಣ್ಣ, ನಾನು ಆ ಮಾರ್ಗವಾಗಿ ಬರುತ್ತಾ ಇರುವಂತ ಸಂದರ್ಭ ಒಮ್ಮೆಲೆ ಆ ಮುನಿನ ನನ್ನ ಕಂಡದ್ದಣ್ಣ.
ಆ ಆ ಅವನು ನಿನ್ನನ್ನ ಕಂಡನ?
ಹೌದಣ್ಣ,
ಅವ ನಿನ್ನನ್ನ ಕಂಡದ್ದು ನಿನಗೆ ಹೇಗೆ ಗೊತ್ತಾಯ್ತು?
ನಾನು ಕಂಡೆ
ನೀನು ಕಂಡೆಯ?
ಅಣ್ಣಯ್ಯ.
ಆ
ನಾನು ಬೇಕು ಎನ್ನುವ ಹಾಗೆ ಕಂಡದ್ದಲ್ಲಣ್ಣಯ್ಯ, ಅನಿವಾರ್ಯವಾಗಿ ಕಂಡು ಹೋದದ್ದಣ್ಣ.
ಮತ್ತೆ ಆಹಾ
ಹಾಗೆ ಮುಂದೆ ಮುಂದೆ ಬರುತ್ತಾ ಇರುವಂತ ಸಂದರ್ಭ ಅವ ನನ್ನನ್ನು ತಡೆದು ನಿಲ್ಲಿಸಿದ ಅಣ್ಣ.
ಆ ಹೌದಾ?
ಹೌದಣ್ಣ.
ಯಾಕಂತೆ?
ಯಾಕೆನ್ನುವ ಹಾಗೆ ಪ್ರಶ್ನೆ ಮಾಡಿದಾಗ ನನ್ನ ಪರಿಚಯವನ್ನ ಕೇಳಲಿಕ್ಕೆ ಮುಂದಾದ.
ಆ ಹೇಳಿಕೊಳ್ಬೇಕಿತ್ತು ಧಾರಾಳವಾಗಿ.
ಹೇಳಿಕೊಂಡೆ ಅಣ್ಣ. ಕೌವಾಸುರನ ತಂಗಿ ಮಹಿಳಾ ನಾನು ಎನ್ನುವ ಹಾಗೆ.
ಹಾ, ಕೇಳಿದಾಗಲೇ ಅವನ ಎದೆ ಒಡೆದು ಸತ್ತಿರಬೇಕು.
ಎಂತವರಿಗಾದ್ರೂ ನಿಮ್ಮ ಹೆಸರನ್ನ ಕೇಳಿದಾಗ ಹೃದಯಾಘಾತ ಆಗಬೇಕಿತ್ತು.
ಆ ಆ ಆಗಲಿಲ್ಲ.
ಆದ್ರೆ ಅವನಿಗೆ ಏನೂ ಆಗ್ಲಿಲ್ಲ. ಹೌದಣ್ಣ.
ಅವನಿಗೆ ಹೃದಯವೇ ಇಲ್ವೋ ಹಾಗೆ?
ಇದ್ದಿರಬಹುದು ಅಣ್ಣಯ್ಯ.
ಆ ಆ
ಪರಿಚಯವನ್ನ ಕೇಳಿರುವುದು ಮಾತ್ರವೇ ಅಲ್ಲಣ್ಣ, ಕೊನೆಯದಾಗಿ ಒಂದು ಮಾತನ್ನ ಹೇಳಿದ ಅಣ್ಣ.
ಹ್ಮ್ ಏನು?
ಅಣ್ಣ
ನಿನಗೂ ಅಣ್ಣ ಅಂತ ಹೇಳಿದ್ನ?
ಹಾಗಲ್ಲ ಅಣ್ಣ, ನಾನು ಹೇಳಿದ್ದಣ್ಣ.
ಮತ್ತೆ ಹಾಗಲ್ಲ ಅಣ್ಣ. ಆಹಾ ಆ
ಅವ ನನ್ನನ್ನ ಕಂಡಾಕ್ಷಣವೇ ನನ್ನನ್ನ ಕಾಮ ಕೇಳಿಗೆ ಬರ್ಲಿಕ್ಕೆ ಕೇಳಿದ ಅಣ್ಣ.
ಯಾರಲ್ಲಿ?
ನನ್ನಲ್ಲಿ.
ಆ ಮುನಿ ನಿನ್ನನ್ನ ಕಾಮ ಕೇಳಿ.
ಹೌದು. ಹಾ, ಹೌದಣ್ಣ.
ಆ ಆ ಆ ಆ ಈ ನಿನ್ನ ರೂಪ ಇದಕ್ಕೂ ಮರುಳಾದನೇನೆ?
ಹಾ ಅಣ್ಣಯ್ಯ, ನಾನು ಚಂದ ಇಲ್ವಾ?
ನಿನ್ನ ಮಟ್ಟಿಗೆ ನೀನು ಚಂದವೇ.
ಅಲ್ವಾ?
ಆಹಾ.